ಮಾಡ್ಕೊಳ್ತಾ ಇದ್ದೇವೆ. ಇದೀಗ ಇದೀಗ
ಜಯ ಹೇ ರಸ ಋಷಿಗಳ ಬೀಡೆ, ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜನನಿಯ ಜೋಗುಳ ವೇದ ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ, ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರನ್ನ ಷಡಕ್ಷರಿ ಪೊನ್ನ ಪಂಪನ ಭೂಮಿಪತಿ ಚನ್ನ, ಕುಮಾರ ವ್ಯಾಸರ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯಾರಾಮ.
ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ, ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ.
ಈ ಕಾರ್ಯಕ್ರಮದ ಅಧ್ಯಕ್ಷತೆಯ ಅಧ್ಯಕ್ಷತೆಯನ್ನ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಡಾಕ್ಟರ್ ಶ್ರೀನಿವಾಸ್ ಎನ್ ಟಿ ಅವರು ಈ ಒಂದು ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳಲಿದ್ದಾರೆ.
ಬಹುಪಾಲು ಜನರ ವಿದ್ಯೆಯಿಂದ ವಂಚಿತರಾಗಿ ಎಲ್ಲರಿಗೂ ವಿದ್ಯೆ ಕಲಿಯುವ ಹಕ್ಕಿರಲಿಲ್ಲ. ವಿದ್ಯೆ ಇಲ್ಲದ ಜನರು ಅಜ್ಞಾನಿಗಳಾಗಿ ಮೂಢನಂಬಿಕೆಗಳನ್ನು ಮೈಗೂಡಿಸಿಕೊಂಡು ತಮ್ಮ ಪಾಲಿಗೆ ಬಂದ ಕೂಲಿ ಕೆಲಸಗಳನ್ನು ಗುಲಾಮಗಿರಿ ಪದ್ಧತಿಯಲ್ಲಿ ಮಾಡಿಕೊಂಡು ಜೀವನವನ್ನು ಸಾಗಿಸ್ತಾ ಇದ್ದರು. ಬಡವರ, ಮಹಿಳೆಯರ, ರೈತರ, ರೈತ ಕೂಲಿ ಕಾರ್ಮಿಕ ಸ್ಥಿತಿಗತಿಗಳನ್ನು ಯಾರೂ ಆಲಿಸುತ್ತಿರಲಿಲ್ಲ. ಅಂತಹ ಸಂದರ್ಭದಲ್ಲಿ ದೇಶದಲ್ಲಿದ್ದ ನಾಯಕರು ಶ್ರೀಮಂತರ ಬಗ್ಗೆ ಇದೀಗ ಉಪನ್ಯಾಸವನ್ನ ನೀಡಲಿಕ್ಕೆ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇನೆ. ಇದೀಗ
ಧನ್ಯವಾದಗಳು.
ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ತಾಲೂಕು ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಎಚ್ ಕೃಷ್ಣಪ್ಪ ಅವರು ಅಂಬೇಡ್ಕರ್ ಅವರ ಕ್ರಾಂತಿ ಗೀತೆಯನ್ನು ಹೇಳುವುದರ ಮೂಲಕ ಈ ಕಾರ್ಯಕ್ರಮದಲ್ಲಿ ಅವರು.
ಅಸ್ಪೃಶ್ಯತೆ ಅಸಹ್ಯ ಅಲ್ಲ ಅದು. ನಮ್ಮ ಮಾನಸಿಕ ಏನು ಮಾನಸಿಕವಾದ ಚಿಂತನೆಗಳು ಸಲೀಸಾಗಿ ಅಂಬೇಡ್ಕರ್ ಆಲೋಚನೆಗೆ ತಕ್ಕಂತೆ ಇಲ್ಲ ಅಂತಕ್ಕಂಥ ರೀತಿಯಲ್ಲಿ ನಮ್ಮನ್ನ ದೂಷಣೆ ಮಾಡ್ತಾ ಇದ್ದಾರೆ. ಯಾಕೆಂತಂದ್ರೆ ನಾವು ನಮ್ಮಲ್ಲಿ ಒಗ್ಗಟ್ಟಿಲ್ಲ. ಬಾಬಾ ಸಾಹೇಬ್ ಹೇಳ್ತಾರೆ, ಸಂಘವನ್ನ ಕಟ್ಟಬೇಡಿ, ಸಂಘಟಿತರಾಗಿ. ನಾವು ಸಂಘಟಿತರಾಗ್ತಾ ಇಲ್ಲ ಇವತ್ತು. ಸಂಘಟಿತರಾದ್ರೂ ಕೂಡ ಒಮ್ಮನಸ್ಸಿಲ್ಲ, ಒಗ್ಗಟ್ಟಿಲ್ಲ, ಒಂದು ಆಲೋಚನೆ ಇಲ್ಲ, ಒಬ್ಬ ನಾಯಕ ಇಲ್ಲ ನಮಗೆ. ಒಬ್ಬ ನಾಯಕನನ್ನು ಒಪ್ಪಿಕೊಳ್ತಾ ಇಲ್ಲ. ಅಂಬೇಡ್ಕರ್ನು ಒಪ್ಕೊಂಡ್ರೆ ಜಗಜೀವನ್ ರಾಮ್ ಜಗಜೀವನ್ ರಾಮ್ ಅವರೆಲ್ಲರೂ
ನೆನೆಸಿ ಎರಡು ಮಾತನ್ನು ಹೇಳ್ತಾ ಇದ್ದೀನಿ. ಫಸ್ಟು ಕೂಜಂತಂ ರಾಮ ರಾಮೇತಿ ವಂದೇ ವಾಲ್ಮೀಕಿ ಕೋಕಿಲಂ ಅಂತ ಮಹಾ ವಾಲ್ಮೀಕಿ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ನನ್ನ ಪ್ರೀತಿಯ ಎನ್ ಟಿ ಬೊಮ್ಮಣ್ಣ ಶಾಸಕರು ಅಂದರೆ ನನಗೆ ಅಜ್ಜ ಆಗ್ತಾರೆ. ಅಂತ ಶಾಸಕರು, ಅಂತ ಗಂಡುಗಲಿ ಕುಮಾರ ವೀರ ಮದಕರಿ ನಾಯಕ ಒಂದು ಮಡಿಲಲ್ಲಿ ಹುಟ್ಟಿರ್ತಕ್ಕಂಥ ಆ ವ್ಯಕ್ತಿ ಈ ತಾಲೂಕಲ್ಲಿ ಕೂಡ್ಲಿಗಿ ಇನ್ನೂರು ಸುಮಾರು ಇನ್ನೂರಕ್ಕೆ ಹೆಚ್ಚು ಹಳ್ಳಿಯಲ್ಲಿ ಟೌನಲ್ಲಿ ಬರ್ತಕ್ಕಂಥ ಇವತ್ತು ಆಶ್ರಯ ಯೋಜನೆ ಪಟ್ಟಲ್ಲಿ ಅಮಾಯಕ ಬಡವರು, ಕಾರ್ಮಿಕರು, ದೀನ ದಲಿತ ಬಂಧುಗಳು, ಖಿನ್ನತೆ ಪಟ್ಟಣವಾಗಿರ್ತಕ್ಕಂಥ ಜನ ಮನೆ ಕಟ್ತಾರಂದ್ರೆ ಆ ಆಶ್ರಯ ಯೋಜನೆಯಲ್ಲಿ ಸೈಟು ಈ ಒಂದು ಕೊಡುಗೆ ಸನ್ಮಾನ್ಯ ಬೊಮ್ಮಣ್ಣನವರಿಗೆ ಸಲ್ತಕ್ಕಂಥ ಈ ನಿಟ್ಟಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಬಾಬಾ ಸಾಹೇಬ್ನ ಬರೇ ಒಂದು ದಲಿತ ಸಮುದಾಯಕ್ಕೆ ಸೀಮಿತ ಮಾಡಿ ನಾವೆಲ್ಲ ಜಯಂತಿಗಳು ಮಾಡ್ತಾ ಇದೀವಿ. ಇಲ್ಲ, ಭಾರತದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆಗೂ ಸಮಾನವಾದಂಥ ಸಂವಿಧಾನ ಕೊಟ್ಟಿರ್ತಕ್ಕಂಥದ್ದು ಯಾರಾದರೂ ಇದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಿ ರಾಜ್ಯೋತ್ಸವ ಹೇಳ್ತಿಕೊಂಡು.
ಅವರು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ವಿದ್ಯಾರ್ಥಿಗಳ ತಂದೆ ತಾಯಿಗಳು ಆಗಮಿಸಿದರೆ ದಯವಿಟ್ಟು ಅವರು ವೇದಿಕೆಗೆ ಆಗಮಿಸಬೇಕು. ಎನ್ ಭೂಪತಿ ನಾಯ್ಕ್ ಆರುನೂರ ಒಂದು ಅಂಕಗಳು, ಗೌತಮ್ ಎಚ್ ಐನೂರ ಎಂಬತ್ತಾರು ಅಂಕಗಳು, ಸಂಜನಾ ಎಸ್ ಎಂ ಐನೂರ ಎಪ್ಪತ್ತಾರು ಅಂಕಗಳು, ರಂಜಿತಾ ಎಚ್ ಕೆ ಐನೂರ ಎಪ್ಪತ್ತಾರು ಅಂಕಗಳನ್ನು ಗಳಿಸಿ ಎಸ್ ಎಲ್ ಸಿಯಲ್ಲಿ ಅತಿ ಹೆಚ್ಚು
ಈ ನಮ್ಮ ರಾಜ್ಯಕ್ಕೆ ಮೊದಲ ನಾಯಕ ಬಂದಿರೋದ್ರಿಂದ ಮಾನ್ಯ ಶಾಸಕರ ಊರಿಗೆ ಹೋಗಿ ಒಂದು ಲ್ಯಾಪ್ಟಾಪ್ ಕೊಟ್ಟು ಬಂದಿದ್ರು. ಇವತ್ತು ವೈಯಕ್ತಿಕವಾಗಿ ಇಪ್ಪತ್ತೈದು ಸಾವಿರ ರೂಪಾಯಿ ಮಾನ್ಯ ಶಾಸಕರದ್ದು ಮತ್ತು ಬಿ ಡಿ ಸಿ ಬ್ಯಾಂಕ್ ಅಧ್ಯಕ್ಷರು ಗುರುಮೂರ್ತಿ ಅವರು ಐವತ್ತು ಸಾವಿರಗಳನ್ನ, ಇವತ್ತು ಒಟ್ಟಾಗಿ ಎಪ್ಪತ್ತೈದು ಸಾವಿರಗಳನ್ನು ಕೊಟ್ಟು ನಮ್ಮ ಜಿಲ್ಲೆಯ ಮಗಳಿಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ಅವರ ಪ್ರೇರಣೆ ಆಗಬೇಕಾಗಿ ವಿನಂತಿ ಮಾಡ್ಕೊಳ್ತೇನೆ. ಮಾನ್ಯ ಶಾಸಕರು ಕೂಡ ವೈಯಕ್ತಿಕವಾಗಿ ಒಂದು ಲ್ಯಾಪ್ಟಾಪ್ ಮತ್ತು ಇಪ್ಪತ್ತೈದು ಸಾವಿರಗಳನ್ನು ಕೊಟ್ಟಿರ್ತಾರೆ. ಬಿ ಡಿ ಸಿ ಸಿ ಬ್ಯಾಂಕ್ ವತಿಯಿಂದ ಐವತ್ತು ಸಾವಿರಗಳನ್ನ ನಿಮ್ಮೆಲ್ಲ ಸಮಕ್ಷಮದಲ್ಲಿ ಆ ಮಗುವಿಗೆ.
ಶೇಕಡ ತೊಂಬತ್ಮೂರು ಪರ್ಸೆಂಟ್, ದುರ್ಗಿಬಾಯಿ ತಂದೆ ಜಿ ಶಕ್ತಿ ನಾಯ್ಕ್ ತೊಂಬತ್ಮೂರು ಪರ್ಸೆಂಟ್ ಅಂಕಗಳನ್ನು ಗಳಿಸಿ ಹಾಗೂ ಯಲ್ಲಮ್ಮ ಶಿವಪುರ ಗ್ರಾಮದವರು ಐನೂರ ತೊಂಬತ್ತು ಅಂಕಗಳನ್ನು ಗಳಿಸಿ ಅಭೂತಪೂರ್ವ ಸಾಧನೆಯನ್ನು ಮಾಡಿದ ವಿದ್ಯಾರ್ಥಿಗಳಿಗೆ ಇದೀಗ ಹೃದಯ ಸ್ಪರ್ಶಿ ಸನ್ಮಾನ ಕಾರ್ಯಕ್ರಮ ನೆರವೇರ್ತಾ ಇದೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ದಿನಚರಿ ಪುಸ್ತಕವನ್ನ ಪತ್ರಕರ್ತ ಹುಡೇಂ ಕೃಷ್ಣಮೂರ್ತಿ ಅವರು ಉಡುಗೊರೆಯಾಗಿ ನೀಡಿದ್ದಾರೆ. ತಹಸೀಲ್ದಾರ್ ಅವರು ವೈಯಕ್ತಿಕವಾಗಿ ಒಂದು ಸಾವಿರ ರೂಪಾಯಿ ನಗದು ಹಣವನ್ನು ವಿದ್ಯಾರ್ಥಿಗಳಿಗೆ ನೀಡಿ ಈಗ ಗೌರವಿಸುತ್ತಿದ್ದಾರೆ. ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ ಇದೀಗ ಸನ್ಮಾನ ಕಾರ್ಯಕ್ರಮ ನೆರವೇರ್ತಾ ಇದೆ. ಇದಾದ ನಂತರ ಪದವಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಪರಿಶಿಷ್ಟ ಜಾತಿ ವಿದ್ಯಾರ್ಥಿಗಳು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕಂತೇಳಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಪದವಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳು ಜಿ ಅಪ್ಪು, ಗಳಿಸಿದ ಅಂಕಗಳು ಸೆವೆನ್ ಪಾಯಿಂಟ್ ಸೆವೆನ್ ಟು ಗಳಿಸಿದ ಅಂಕಗಳು ಮಾಡ್ಕೊಳ್ತಾ ಇದ್ದೇವೆ. ಅವರಿಗೆ ವೇದಿಕೆಯಲ್ಲಿ ಸನ್ಮಾನ ಕಾರ್ಯಕ್ರಮ ನೆರವೇರ್ತಾ ಇದೆ. ಅಭಿನಂದನೆಗಳು. ಶ್ರೀ ಗುರಿಕಾರ್ ತಿಪ್ಪೇಸ್ವಾಮಿ ತಂದೆ ಗುರಿಕಾರ್ ವೀರಪ್ಪ ಬೀರ್ಲಗುಡ್ಡ ಅವರು, ಶ್ರೀ ಸಿ ಮಹಾಂತೇಶ್ ತಂದೆ ಕೃಷ್ಣಪ್ಪ ಬೆಳಕಟ್ಟಿ, ಶ್ರೀ ಅಲ್ಲಾಬಕ್ಷಿ ತಂದೆ ಕಮಲ ಸಾಬ್ ಈಚಲಬೊಮ್ಮನಹಳ್ಳಿ ಅವರು, ಶ್ರೀ ಎಚ್ ದುರ್ಗಪ್ಪ ಹಿರೇಹೆಗ್ಡಾಳ್ ಇವರು ಕಾಯಕ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಿದ್ದಾರೆ. ಶ್ರೀ ಕೃಷ್ಣಪ್ಪ ಗುಣಸಾಗರ ತಂದೆ ಎಚ್ ಲಕ್ಷಪ್ಪ ಲಕ್ಷ್ಮಪ್ಪ ಸಮ ಸಮಾಜ ಸೇವೆಗೆ ಶ್ರೀಮತಿ ಕೆ ಎಚ್ ಎಂ ಶೈಲಜಾ ಅವರು ಹಿರಿಯ ಮಹಿಳಾ ವಕೀಲರು, ನ್ಯಾಯಾಂಗ ಸೇವೆಯಲ್ಲಿ ಅವರು ಸಾಧನೆ. ಅವರು ಸನ್ಮಾನ ಕಾರ್ಯಕ್ರಮ ಇದೀಗ ನೆರವೇರ್ತಾ ಇದೆ. ಅವರು ದಯವಿಟ್ಟು ಆಗಮಿಸಬೇಕು. ಯಾರು ಇನ್ನು ಎದ್ದಿರುವುದೇ ಇರತಕ್ಕಂಥ ಸಂದರ್ಭದಲ್ಲಿ ನಮ್ಮ ಪಟ್ಟಣ ಪಂಚಾಯಿತಿ ನೌಕರರು ಈ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ತೊಡಗಿ ಈ ನೈರ್ಮಲ್ಯವನ್ನ, ಸ್ವಚ್ಛತೆಯನ್ನ, ಪಟ್ಟಣದ ಒಂದು ಸ್ವಚ್ಛತೆಯನ್ನು ಕಾಪಾಡುವಲ್ಲಿ ಪೌರ ಕಾರ್ಮಿಕರ ಒಂದು ಸೇವೆ ಅನನ್ಯ. ಅಂಬೇಡ್ಕರ್ ಒಂದು ಜನ್ಮದಿನೋತ್ಸವದಲ್ಲಿ ಅವರಿಗೆ ಅದೇ ಸನ್ಮಾನ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದಾರೆ. ಚಪ್ಪಾಳೆಗಳಲ್ಲಿ ಅವರಿಗೆ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸಬೇಕಾಗಿದೆ. ತಾವೆಲ್ಲರೂ ಕೂಡ ನೆರವೇರಿಸಿದ್ದಾರೆ.